Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮು 7 ಓ ಕ್ಲಾಕ್ ಆಗಿದೆ. ಸೊ ಇವಾಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ರೆಡಿಯಾಗಿ ಹೊರಟಿದ್ದೀವಿ. ವೆಂಕಿ ಫ್ರೆಂಡು ಮತ್ತು ಅವ್ರ ಫ್ಯಾಮಿಲಿ ಎಲ್ಲ ಹೊರಟಿದ್ರು. ಸೊ ನಾವು ಅವ್ರ ಜೊತೆನೇ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ದಿವಸದಿಂದ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನ್ಕೋತಾ ಇದ್ದೆ, ಬಟ್ ಹೋಗೋಕ್ಕೇ ಆಗಿರಲಿಲ್ಲ. ಬಟ್ ಇವಾಗ ಅವ್ರು ಹೆಂಗೋ ಹೋಗ್ತಾ ಇದ್ದೀವಿ ಅಂತ ಮೊನ್ನೆ ಹೇಳಿದರು. ಸೊ ಹಂಗಾಗಿ ನಾವು ಹೋಗ್ಬಿಟ್ಟು ಬರೋಣ ಅವ್ರ ಜೊತೆನೇ ಅಂತ ಅಂದ್ಕೊಂಡು ಹೊರಟಿದ್ದೀವಿ. ಆ್ಯಂಡ್ ಇವಾಗ ರೆಡಿಯಾಗಿ ಆಗಿದೆ. ಮಕ್ಕಳನ್ನು ಕೂಡ ರೆಡಿ ಮಾಡಿ ಮಲಗಿಸಿದ್ದೀನಿ. ಇವಾಗ ಕರ್ಕೊಂಡು ಹೋಗಬೇಕು. ವೆಂಕಿ ಫ್ರೆಶ್ ಅಪ್ ಹಾಕಕ್ಕೆ ಹೋಗಿದ್ದಾನೆ. ಅವ್ನು ಬಂದ ತಕ್ಷಣ ಹೊರಡೋದು. ಅವ್ರು ಆಲ್ರೆಡಿ ಹೊರಟು ಹೋಗ್ತಾ ಇದ್ದಾರಂತೆ. ಸೊ ನಾವಿವಾಗ ಹೊರಟು 5:30ಗೆ ಎದ್ದು ರೆಡಿಯಾಗಿಬಿಟ್ಟಿದ್ದೀನಿ. ಇವತ್ತು ದೇವಸ್ಥಾನಕ್ಕೆ ಹೋಗ್ಬೇಕಲ್ವಾ, ಸ್ವಲ್ಪ ಬೇಗ ಹೊರಡೋಣ, ಇವತ್ತು ರಜಾ ಬೇರೆ ಇದೆಯಲ್ವಾ, ರಶ್ ಇರುತ್ತೆ ಅಂತ ಅಂದರು. ಹಂಗಾಗಿ ಬೆಳಗ್ಗೆನೆ ಬೇಗ ಎದ್ದು ರೆಡಿಯಾಗಿದ್ದೀವಿ. ಇಲ್ಲಿಂದ 100 ಕಿಲೋಮೀಟರ್ಸ್ ಆಗುತ್ತಂತೆ. ಸೊ ಹೋಗೋಕ್ಕೆ 2 ಅವರ್ಸ್ ಬೇಕು. ಯಾವ ದೇವಸ್ಥಾನ ಅಂತ ಹೋದ್ಮೇಲೆ ತೋರಿಸ್ತೀನಿ. ಆ್ಯಂಡ್ ಮಕ್ಕಳು ಕೂಡ ಮಲ್ಕೊಂಡಿದ್ದಾರೆ. ಬಟ್ಟೆ ಹಾಕಿ ಮಲಗಿಸಿದ್ದೀನಿ. ಅವ್ರು ಎದ್ದ ಮೇಲೆ, ಅಲ್ಲ ಸಾರಿ, ಏನೋ ಹೊರಟ ಮೇಲೆ ಅವ್ರು ನನಗೆ ಕರ್ಕೊಂಡು ಹೋದರೆ ಅವ್ರ ಕಾರಲ್ಲಿ ಮಲ್ಕೋತಾರೆ. ಆ್ಯಂಡ್ ತಿಂಡಿ, ಇವತ್ತು ತಿಂಡಿ ಅವರೇ ಮಾಡ್ಕೊಂಬರ್ತಾ ಇದ್ದಾರಂತೆ. ಪುಳಿಯೋಗರೆ ಮತ್ತು ಮೊಸರನ್ನ ಮಾಡ್ಕೊಂಬರ್ತೀವಿ, ಅಲ್ಲೇ ಟಿಫನ್ ಮಾಡ್ಕೊಳ್ಳೋಣ ಅಂದರು. ಅಲ್ಲೇ ಹೋಗಿ ಟಿಫನ್ ಮಾಡೋದು.
ಹಾಗೆ ಒಂದು ಪಪಾಯ ಕೂಡ ಹಣ್ಣಾಗಿತ್ತು, ಅದನ್ನು ಕೂಡ ಇವಾಗ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಅಲ್ಲಿ ಟಿಫನ್ ಮಾಡಬೇಕಾದ್ರೆ ಸ್ವಲ್ಪ ತಿನ್ನೋಣ ಅಂತ. ಮತ್ತು ಹಾಗೆ ಇವಾಗ ಹೋಗ್ತಾ ಕಾರಲ್ಲಿ ನಾನು ಸ್ವಲ್ಪ ತಿನ್ಕೊಂಡು ಹೋಗೋಣ, ಹಂಗೆ ಜರ್ನಿ ಮಾಡೋದಕ್ಕೆ ಫೀಲ್ ಚೆನ್ನಾಗಿರಲ್ಲ. ಸೊ ಹಂಗಾಗಿ ಸ್ವಲ್ಪ ನಾನು ತಿನ್ಕೊಂಡು ಅಲ್ಲಿಗೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಗಾನೋ ಇಲ್ಲಿ ಮಲ್ಕೊಂಡಿದ್ದಾನೆ. ಸರಿ,
ಇವಾಗ ಮನೆಯಿಂದ ಹೊರಟಿದ್ದೀವಿ. ನಾನು ಹಿಂದೆನೇ ಕೂತ್ಕೊಂಡೆ, ಯಾಕಂದರೆ ಮಕ್ಕಳು ಮಲ್ಕೊಂಡ್ರೆ ಮಲಗಿಸ್ಕೊಳ್ಳೋದಕ್ಕೆ ಸರಿಯಾಗುತ್ತೆ ಅಂದ್ಬಿಟ್ಟು ನಾನು ಹಿಂದೆನೇ ಕೂತಿದ್ದೀನಿ. ಗಾನೋ ಸ್ವಲ್ಪ ನಿದ್ದೆಗೆ ಹೋದ, ಬಟ್ ಚರಿ ಮಾತ್ರ ಮಲ್ಕೊಳ್ಳಿಲ್ಲ.
ಹಳ್ಳಿ ಲಾವಣಿಯಲ್ಲಿ ಲಾಲಿಸುವ ಲಾಲಿ, ಎಲ್ಲಿ ಲಲಿತ ಬಲಿ ಮನಸ್ಸಲ್ಲಿ ನೀ ಮುಡಿದರೆ ಹೂ ನಲಿಯುವುದು, ನೀ ನುಡಿದರೆ.
ಕೈ ತೊಳ್ಕೊಂಡ್ರ? ಕೈ ತೊಳ್ಕೊಂಡ್ರಣ? ನಾವು ಕೈ ತೊಳ್ಕೊಂಡ್ರ? ನೀವು ತೊಳ್ಕೊಂಡ್ರಲ್ವಾ? ನೀವು ತೊಳ್ಕೊಂಡ್ಯಾ?
ಹ್ಮ್.
ಕೈ ತೊಳ್ಕೊಂಡೆ ಅಂದ್ರೆ ಒಂದು ಅಂತಾನೆ.
ತೊಳ್ಕೊಂಡ.
ಎಷ್ಟೊತ್ತಾಗುತ್ತೆ ನಿಮ್ಮದು? ಹಾಂ.
ಹೋಗ್ತಾ ಅಂದವೇನೆ ಟಿಫನ್ ಎಲ್ಲ ಮುಗಿಸ್ಕೊಂಡು ಇವಾಗ ಮತ್ತೆ ಹೊರಟಿದ್ದೀವಿ. ಇನ್ನೇನು ದೇವಸ್ಥಾನ ಹತ್ರ ಬರ್ತಿದ್ದಂಗೆ ಚೆರ್ರಿಗೆ ನಿದ್ದೆ ಬರ್ತಾಯಿತ್ತು. ಬಟ್ ಅಷ್ಟರಲ್ಲಿ ದೇವಸ್ಥಾನ ಬಂದೇ ಬಿಡ್ತು. ಮಲ್ಕೋತಾನೆ ಅಂತ ಅಂದ್ಕೊಂಡೆ ಎತ್ಕೊಂಡಾಗ, ಬಟ್ ಅವನು ಮಲ್ಕೊಳ್ಳಿಲ್ಲ, ಎದ್ದೇ ಬಿಟ್ಟ. ಇನ್ನೇನು ಮತ್ತೆ ಆಮೇಲೆ ಮಲಗಿಸಿದ್ರಾಯ್ತು ಅಂತ ಅವನು ಕೂಡ ಎತ್ಕೊಂಡು ಹಾಗೆ ಹೊರಟೆ ನಾನು.
ಗಾ ಚೆರ್ರಿ ಮಗಳ,
ಹಾಗೆ ಮಲ್ಕೋತಾನೆ ಅಂತಲೇ ಎತ್ಕೊಂಡೆ, ಬಟ್ ಅವ್ನು ಮಲ್ಕೊಳ್ಳಿಲ್ಲ, ಎದ್ದೇ ಬಿಟ್ಟ. ಮತ್ತು ಇನ್ನೇನು ಆಮೇಲೆ ಮಲಗಿಸ್ಕೊಂಡ್ರಾಯ್ತು ಅಂತ ನಾವಿವಾಗ ದೇವಸ್ಥಾನದ ಹತ್ರ ಬಂದ್ವಿ. ತುಂಬ ಜನ ಬಂದಿದ್ದರು ಆಲ್ರೆಡಿ. ನಾವು ಮಗು ಕರ್ಕೊಂಡು ಹೋಗಿರೋದ್ರಿಂದ ನಮಗೆ ಎಂಟ್ರಿ ಬೇಗನೆ ಕೊಟ್ಟರು. ಅಂದರೆ ಲೈನಲ್ಲಿ ಏನು ಹೋಗೋದು ಅವಶ್ಯಕತೆ ಇಲ್ಲ, ನೀವು ಡೈರೆಕ್ಟಾಗಿ ಹೋಗ್ಬೋದು ಅಂತ ಬಿಟ್ಟರು. ನಾನು ವೆಂಕಿ ಡೈರೆಕ್ಟಾಗಿ ಬಂದ್ವಿ. ಇನ್ನು ಮಿಕ್ದವರೆಲ್ಲ ಲೈನಲ್ಲಿ ಬರ್ತಿದ್ದಾರೆ. ಅಷ್ಟು ಬೇಗನೆ ಹೋಗಿದ್ದೀವಿ, ಬಟ್ ಆದ್ರೂ ತುಂಬ ಜನಗಳೆಲ್ಲ ಬಂದಿದ್ದರು. ಇದೆಲ್ಲ ಹರಕೆ ಕಟ್ಟಿರೋದಂತೆ. ಹರಕೆ ಕಟ್ಟೋದಾದರೆ ಒಂದು 5 ವಾರ ಕಂಟಿನ್ಯೂಸ್ ಆಗಿ ಬಂದು ಹರಕೆ ಕಟ್ಟಬೇಕಂತೆ.
ನಾವು ಮೊದಲು ಆ ದೊಡ್ಡದು ವಿಗ್ರಹ ಇದೆಯಲ್ಲ ಅದನ್ನು ನೋಡಿಕೊಂಡು ಅದಾದಮೇಲೆ ನಾವು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಗೊತ್ತಿರಲಿಲ್ಲ ಅಲ್ಲಿ ದೇವಸ್ಥಾನ ಇದೆ ಅಂತ. ನಾನು ಬರೀ ಸ್ಟ್ಯಾಚು ಮಾತ್ರ ಇರೋದು ಅಂದ್ಕೊಂಡಿದ್ದೆ, ಬಟ್ ಅಲ್ಲಿ ದೇವಸ್ಥಾನ ಕೂಡ ಇತ್ತು. ಹಂಗಾಗಿ ಅದು ವಿಗ್ರಹನ ನೋಡಿಕೊಂಡು ಆಮೇಲೆ ನಾವು ದೇವಸ್ಥಾನಕ್ಕೆ ಡೈರೆಕ್ಟ್ ಎಂಟ್ರಿ ಕೊಟ್ಟರು. ಹೋಗಿ ನೋಡಿಕೊಂಡು ಬಂದು ಇವಾಗ ಕೂತಿದ್ದೀವಿ. ತುಂಬ ಬಿಸಿಲು, ಜನ ಜಾಸ್ತಿ, ಕೂರೋಕ್ಕೂ ಕೂಡ ಜಾಗ ಇರಲಿಲ್ಲ. ಆ್ಯಂಡ್ ಅವ್ರು ಬೇರೆ ಇನ್ನೂ ಬಂದಿರಲಿಲ್ಲ, ಅವ್ರದ್ದು ಇನ್ನೂ ಒಂದು ಹಾಫ್ ಆನ್ ಅವರ್ ಆಗುತ್ತೆ ಅಂತಂದರು. ಹಾಗಾಗಿ ಇವಾಗ ಕೂತ್ಕೊಂಡು ಅವ್ರಿಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ದೀವಿ. ಚೆರ್ರಿಗೆ ನಿದ್ದೆ ಬಂದುಬಿಟ್ಟಿತ್ತು, ಆರಾಮಾಗಿ ಮಲ್ಕೊಂಡ್ಬಿಟ್ಟಿದ್ದ ಅವನು. ಹಂಗಾಗಿ ನಾನು ಕೂಡ ಕೂತಿದ್ದೆ.
ಅಲ್ಲೇ ಊಟದ ವ್ಯವಸ್ಥೆ ಕೂಡ ಇತ್ತು, ಬಟ್ ನಾನು ಊಟ ಮಾಡೋಕ್ಕೆ ಹೋಗಲಿಲ್ಲ. ಮಗು ಬೇರೆ ಯಾಕೋ ಅಳ್ತಾ ಇತ್ತು, ಹಾಗಾಗಿ ಬೇಡ ಮುಂದೆ ಅಂಥವೇನಾದರೂ ತಿನ್ಕೊಳ್ಳೋಣ ಅಂತ ಬಂದೆ. ವೆಂಕಿ ಕೂಡ ಹೋಗಲಿಲ್ಲ, ತುಂಬ ಬಿಸಿಲಿತ್ತು. ಗಾನವ್ ಕೂಡ ಯಾಕೋ ಹಠ ಮಾಡ್ತಾಯಿದ್ದ. ಸೊ ಹಂಗಾಗಿ ಬೇಡ, ಅಂದವೇ ಏನಾದರೂ ತಿನ್ಕೊಳ್ಳೋಣ ಅಂತ ಹೊರಟ್ಬಿಟ್ಟು ಬಂದ್ವಿ. ಇನ್ನು ಮಿಕ್ದವರೆಲ್ಲರೂ ಊಟ ಮಾಡ್ಕೊಂಡು ಬಂದರು ಅಲ್ಲಿ.
ಇಲ್ಲಿ ಇಲ್ಲಿ ನೋಡು, ಯಾರು ನೋಡ್ತಿದ್ದೇನೆ?
ಅಲ್ಲಿಂದ ನಾವು ಪಂಚಮುಖಿ Anjaneya ದೇವಸ್ಥಾನದ ಹತ್ರ ಬಂದ್ವಿ. ಇದು ಕುಣಿಗಲ್ ಹತ್ರನೇ ಇತ್ತು. ಹೋಗ್ತಾ ಅಂದವೇನೇ ಇತ್ತಲ್ಲ, ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಇಲ್ಲಿ ನವಗ್ರಹಗಳನ್ನ ಇಟ್ಟಿದ್ರು, ವಿಗ್ರಹಗಳನ್ನ ಎಲ್ಲ ಕೂಡ ನೋಡಿಕೊಂಡು ಆರಾಮಾಗಿ ನಿಧಾನಕ್ಕೆ ಓಡಾಡಿಕೊಂಡು ಬಂದ್ವಿ. ಇಲ್ಲಿಗೆ ಕಾರಲ್ಲೇ ಮಲಗಿಸ್ಕೊಂಡು ಮಲ್ಕೊಂಡಿದ್ದಾನೆ. ನಾನು ಮತ್ತು ಚೇರಿ ಇಬ್ಬರು ಬಂದಿದ್ದೀವಿ. ಇವಾಗ ದರ್ಶನ ಎಲ್ಲ ಮುಗಿಸಿ ಅಲ್ಲೇ ಪ್ರಸಾದ ಕೂಡ ಕೊಡ್ತಾಯಿದ್ರು. ಪ್ರಸಾದ ಕೂಡ ತಿನ್ಕೊಂಡು ಎಲ್ಲ ಚೆನ್ನಾಗಿ ಮಾಡಿದರು ವಿಗ್ರಹಗಳನ್ನೆಲ್ಲ. ಇದು ನೋಡಿ, ಕೃಷ್ಣನ ಜೋಕಾಲಿಲಾಗಿ ತೂಗೋ ಥರ ಹಾಕಿ ಬಿಟ್ಟಿದ್ರು. ಎಲ್ಲ ಚೆನ್ನಾಗಿತ್ತು. ಎಲ್ಲ ನೋಡಿಕೊಂಡು ಫೋಟೋಸ್ ತೆಕ್ಕೊಂಡು ಹಾಗೆ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ವಿ. ಈ ದೇವಸ್ಥಾನದಲ್ಲಿ ತುಂಬ ತಂಪಾಗಿತ್ತು, ಬಿಸಿಲು ಅಂತ ಅನ್ನಿಸ್ತಾನೆ ಇರಲಿಲ್ಲ. ಹಾಗಾಗಿ ಕೂರೋದಕ್ಕೆಲ್ಲ ಚೆನ್ನಾಗಿತ್ತು.
ಅಂದ್ರೆ ಅಕ್ಕಿ ಮಗ್ಗಾಡ್ತಾರೆ, ನಾನು ಬಾರದಷ್ಟು ಏನಾರು ಕೊಡ್ತೀನಿ ಅಂತ. ಅದಕ್ಕೆ ಅಲ್ಲಿ ಕುತ್ಕೊಂಡ್ರೆ ಮತ್ತೆ
ಹಾಗೆ ಇಲ್ಲಿ Anjaneya ದಂಪತಿ ಮಂದಿರ ಅಂತ ಇದೆ. ನನಗೆ ಗೊತ್ತಿರೋ ಪ್ರಕಾರ Anjaneya ಬ್ರಹ್ಮಚಾರಿ ಅಂತ ಹೇಳ್ತಾರೆ, ಬಟ್ ಇಲ್ಲಿ ಯಾಕೆ ಆ ಥರ ಇಟ್ಟಿದ್ರು ಅಂತ ಗೊತ್ತಿಲ್ಲ. ಮದುವೆ ಆಗಿದೆ ಅಂದ್ಬಿಟ್ಟು ಮದುವೆ ಅಂದರೆ ಪತ್ನಿ ಹೆಸರು ಕೂಡ ಹಾಕಿದ್ರು. ಅದೆಷ್ಟು ನಿಜ ಅಥವಾ ಸುಳ್ಳು ನನಗೆ ಗೊತ್ತಿಲ್ಲ. ನೋಡಿಕೊಂಡು ಬಂದ್ವಿ. ಅಲ್ಲಿಂದ ಇಲ್ಲಿ 161 ಅಡಿದು ಎತ್ತರದ್ದು Anjaneyaದು ವಿಗ್ರಹ ಇತ್ತು. ಅದನ್ನು ಕೂಡ ನೋಡಿಕೊಂಡು ಹಾಗೆ ಅಲ್ಲೇ ಊಟದ ವ್ಯವಸ್ಥೆ ಕೂಡ ಇತ್ತು. ಎಲ್ಲರೂ ಅಲ್ಲಿ ಅಥವಾ Chamundeshwari ದೇವಸ್ಥಾನದಲ್ಲೇ ಊಟ ಮಾಡ್ಕೊಂಡಿರೋದ್ರಿಂದ ಇಲ್ಲಿ ನಾನು ಮಾತ್ರ ಊಟ ಮಾಡೋಣ ಅಂತ ಹೋಗಿದ್ದೀನಿ. ಚರಿನ ಎತ್ಕೊಂಡಿದ್ರು ಅಕ್ಕ ಅವರೆಲ್ಲ, ಹಾಗಾಗಿ ನಾನು ಊಟ ಮಾಡ್ಕೊಂಬರೋಣ ಅಂತ ಹೋದೆ. ಅಷ್ಟರಲ್ಲಿ ವೆಂಕಿ ಕೂಡ ಫೋನ್ ಮಾಡಿ ಗಾನವ್ ಎದ್ದಿದ್ದಾನೆ ಅಂತಂದ. ಸರಿ ಆಯಿತು, ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ. ಇಲ್ಲಿ ತುಂಬ ಜನ ಬೇರೆ ಇರಲಿಲ್ಲ, ಚೆನ್ನಾಗಿತ್ತು ಊಟ ಮಾಡೋದಕ್ಕೆಲ್ಲ, ರಶ್ ಇರಲಿಲ್ಲ. ಹಾಗಾಗಿ ಇಲ್ಲೇ ಊಟ ಮಾಡೋಣ, ಎತ್ಕೊಂಡು ಬಾ ಅಂತ ಹೇಳಿದ್ದೆ. ಗಾನವ್ ಕೂಡ ಕರ್ಕೊಂಡು ಬಂದಿದ್ದಾನೆ. ಇವಾಗ ಇಲ್ಲೇ ಮೂರು ಜನ ಕುತ್ಕೊಂಡು ಊಟ ಮಾಡ್ಕೋತಾ ಇದ್ದೀವಿ. ಚರಿನ ಅವ್ರು ನೋಡ್ಕೋತಾ ಇದ್ರು.
ಎಸ್, ಇವಾಗ ಫೈನಲಿ Anjaneya Temple ನೋಡಿಕೊಂಡು ಮನೆ ಕಡೆ ಹೊರಡ್ತಾ ಇದ್ದೀವಿ. ಬಿಸಿಲಂತೂ ತುಂಬ ಇದೆ. ಇವಾಗ ಚರಿಗೆ ಹಾಲು ಕುಡಿಸ್ದೆ. ಇವಾಗಿನ್ನ ಆರಾಮಾಗಿ ಅವ್ನು ಮಲ್ಕೋತಾನೆ ಗಾಡೀಲಿ. ಮನೆಗೆ ಹೊರಡೋದಷ್ಟೇ. ಊಟನೂ ಇಲ್ಲೇ ದೇವಸ್ಥಾನದಲ್ಲೇ ಮುಗಿಸ್ಕೊಂಡ್ವಿ. ಊಟ ಎಲ್ಲ ಚೆನ್ನಾಗಿತ್ತು. ಅಲ್ಲಿ ಊಟನೇ ಮಾಡೋಕ್ಕಾಗಿರಲಿಲ್ಲ, ತುಂಬ ರಶ್ ಇತ್ತು. ಇಲ್ಲಿ ಖಾಲಿ ಇತ್ತಲ್ಲ, ಹಂಗಾಗಿ ಇಲ್ಲೇ ಊಟ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. Anjaneya ನೋಡಿ ಎಷ್ಟು ಎತ್ತರ ಇದೆ ಅಂತ, 161 ಅಡಿ ಇದೆಯಂತೆ ಅದು. ಓಕೆ ಗೈಸ್, ಆಮೇಲೆ ಸಿಗ್ತೀನಿ. ಚಶ್ವಿಕ್, ಚಶ್ವಿಕ್
ಕನ್ನಡ ಎಲ್ಲೋಯ್ತು?
ಕನ್ನಮ್ಮ.
ಹೋದ್ರೆ ಓಡೋಗುತ್ತೆ ಮನೆ.
ಇವಾಗ ಅಲ್ಲಿಂದ ಹೊರಟು ಬರ್ತಾ ಇದ್ದೀವಿ. ಹಾಗೆ ಅಂದವೇ ಕಾಫಿಗೆ ಅಂತ ಗಾಡಿನ ನಿಲ್ಲಿಸಿದ್ವಿ. ನಾನೊಂದು ಸ್ಟ್ರಾಬೆರಿ ಮಿಲ್ಕ್ ಶೇಕ್ನ ತಗೊಂಡೆ. ಮಕ್ಕಳು ಬರ್ಗರು ಮತ್ತು ಪಿಜ್ಜಾ ಎಲ್ಲ ತಗೊಂಡು ತಿನ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು. ಇವಾಗ ಅಲ್ಲಿಂದ ಮತ್ತೆ ಮನೆಗೆ ರಿಟರ್ನ್ ಹೊರಟಿದ್ದೀವಿ.
ಫೈನಲಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಾಗ 6 o'clock ಆಗಿತ್ತು ಟೈಮು. ಬಂದ ತಕ್ಷಣ ಮಲ್ಕೊಂಬಿಟ್ಟಿದ್ವಿ, ತುಂಬ ಸುಸ್ತಾಗಿತ್ತು. ವೆಂಕಿ ಎಲ್ಲ ಹೊರ್ಗಡೆ ಹೋಗಿದ್ದ, ಹಂಗಾಗಿ ನಾವು ಮೂರು ಜನ ಮಲ್ಕೊಂಡಿದ್ವಿ. ಅವರಿಬ್ಬರು ಇನ್ನೂ ಮಲ್ಕೊಂಡಿದ್ದಾರೆ ಮಕ್ಕಳು. ನಾನು ಇವಾಗ ಎದ್ದೆ. ಟೈಮ್ ಆಲ್ರೆಡಿ 8:30 ಆಗಿದೆ. ಅಡುಗೆ ಕೂಡ ಏನೂ ಮಾಡಿಲ್ಲ. ಹೊರ್ಗಡೆನೇ ಏನಾದರೂ ತಗೋಬಾ ಸಿಂಪಲ್ಲಾಗಿ ಅಂತ ಹೇಳಿದ್ದೀನಿ. ತಿಂದು ಮಲ್ಕೊಳ್ಳೋದಷ್ಟೇ. ತುಂಬ ನೆನ್ನೆನೂ ಬೆಂಗ್ಳೂರಿಗೆ ಹೋಗಿ ಬಂದು ಮತ್ತು ಇವತ್ತು ಓಡಾಡಿ ತುಂಬ ಸುಸ್ತಾಗ್ಬಿಟ್ಟಿದೆ. ಮಕ್ಕಳು ಕೂಡ ಇಬ್ಬರು ಸುಸ್ತಾಗಿದ್ದಾರೆ. ಅವ್ರು ಮಲ್ಕೋತಾನೇ ಇರಲಿಲ್ಲ ಇಷ್ಟೊತ್ತಿನಲ್ಲಿ. ಬಂದ ತಕ್ಷಣ ಅವರು ಕೂಡ ಮಲ್ಕೊಂಬಿಟ್ರು.
ಎಸ್, ಇವಾಗ ಏನಾದರೂ ತೊಗೊಬಂದಾಗ ತಿಂದು ಊಟ ಮಲ್ಕೊಳ್ಳೋದಷ್ಟೇ. ಇನ್ನು ಕೆಲಸ ಬಟ್ಟೆ ವಾಶ್ಗೆ ಹಾಕಬೇಕು, ಸ್ವಲ್ಪ ವಾಶ್ಗೆಲ್ಲ ಹಾಕಿ ಊಟ ಮಾಡಿ ಮಲ್ಕೊಳ್ಳೋದು ಅಷ್ಟೇ ಗೈಸ್. ಆಮೇಲೆ ಸಿಗ್ತೀನಿ.
ಆ್ಯಂಡ್ ಹಾಗೆ ಬರ್ತಾ ಇದೊಂದು ಕಾಫಿ ಪೌಡ್ರು ತೊಗೊಬಂದಿದ್ವಿ. ಇಲ್ಲ ಅಂದರೆ ಕಾಫಿಗೆ ನಿಲ್ಲಿಸಿದ್ವಲ್ಲ ಅಲ್ಲಿ, ನೋಡೋಣ ಹೇಗಿರುತ್ತೆ ಟೇಸ್ಟ್ ಅಂತ. ಆ್ಯಂಡ್ ಇದೆಲ್ಲ ಅಲ್ಲಿ Chamundeshwari ದೇವಸ್ಥಾನದ ಹತ್ರ ತೊಗೊಂಡಿದ್ದು, ಚೆನ್ನಾಗಿತ್ತು ಕಾಳುಗಳು ಅಂತ ವೆಂಕಿ ತೊಗೊಂಡಿದ್ದಾನೆ. ಇವಾಗ ಇದನ್ನೆಲ್ಲ ಎತ್ತಿಟ್ಟು ಊಟಕ್ಕೆ ಇಡ್ಲಿ ತಂದಿದ್ದಾನೆ. ಊಟ ಆದಮೇಲೆ ಸಿಗ್ತೀನಿ.
ಊಟಕ್ಕೆ ಇಡ್ಲಿ ತಗೊಬಂದು ಕೊಟ್ಟಿದ್ದ. ಎಸ್, ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.